ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಗ್ರಾಮೀಣ ಪ್ರದೇಶದಲ್ಲಿನ ಜನಸಾಮಾನ್ಯರಿಗೆ ಆರೋಗ್ಯ ತಪಾಸಣೆ ಶಿಬಿರಗಳು ಹೆಚ್ಚು ಸಹಕಾರಿಯಾಗುತ್ತದೆ: ಡಾಕ್ಟರ್ ನಿಸರ್ಗ ನಾರಾಯಣಸ್ವಾಮಿ. ಆರೋಗ್ಯ ತಪಾಸಣೆ ಶಿಬಿರಗಳು ಹಳ್ಳಿಗಳಲ್ಲಿ ನಡೆಯುವುದು ಬಹಳ ಉಪಯುಕ್ತವಾದ ಸಂಗತಿ. ಜನರಲ್ಲಿ ಅಡಗಿಕೊಂಡಿರುವ ಆರೋಗ್ಯ ಸಮಸ್ಯೆಗಳನ್ನು ಉಚಿತವಾಗಿ ಶಿಬಿರಗಳಲ್ಲಿ ಗುರುತಿಸಬಹುದಾಗಿದೆ ಎಂದು ಡಾಕ್ಟರ್ ನಿಸರ್ಗ ನಾರಾಯಣ ಸ್ವಾಮಿರವರು ತಿಳಿಸಿದರು. ಅವರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಹೋಬಳಿ ವ್ಯಾಪ್ತಿಯ ದೊಡ್ಡತತ್ತಮಂಗಲ ಗ್ರಾಮದ ಸರಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಜೇಸಿಐ ದೇವನಹಳ್ಳಿ ಡೈಮಂಡ್ ವಲಯ 14 ವತಿಯಿಂದ ಬೆಂಗಳೂರು ಕಿದ್ವಾಯಿ ಆಸ್ಪತ್ರೆ, ಸಪ್ತಗಿರಿ ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಕೇಂದ್ರ ಹೆಸರುಘಟ್ಟ ಇವರುಗಳ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ಜ್ಯೋತಿ ಬೆಳಗಿಸಿ ಮಾತನಾಡಿದರು.
ತಮ್ಮ ಆರೋಗ್ಯವನ್ನು ಮೊದಲು ಕಾಪಾಡ್ಕೊಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ದೊಡ್ಡತತ್ತಮಂಗಲ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಗಳ ಒಂದು ರೈತರನ್ನ, ಬಡವರನ್ನ ಮತ್ತೆ ಉಚಿತವಾಗಿ ಆರೋಗ್ಯ ತಪಾಸಣೆಯನ್ನ ಮಾಡಬೇಕು ಅಂತ ಆ ಸಂಸ್ಥೆಯವರು ಒಂದು ತೀರ್ಮಾನವನ್ನ ಮಾಡಿ, ಜನರ ಆರೋಗ್ಯದ ಹಿತದೃಷ್ಟಿಯಿಂದ ಅವರಿಗೆ ಅನಾರೋಗ್ಯದಿಂದ ನರಳಬಾರದು ಅಂತ ಒಂದು ನಮ್ಮ ಮೂರ್ತಿಯವರು ಉತ್ತಮವಾಗಿ ಈ ಒಂದು ಸಂಸ್ಥೆಯ ಅಧ್ಯಕ್ಷರಾಗಿ ಕಾರ್ಯವನ್ನು ನಡೆಸ್ಕೊಂಡ್ ಬರ್ತಾ ಇರತಕ್ಕಂಥದ್ದು ತುಂಬಾ ಶ್ಲಾಘನೀಯ. ಅದರ ಜೊತೆಯಲ್ಲಿ ಈ ತಾಲೂಕಿನ ಶಾಸಕರಾಗಿ ಇಂಥ ಒಂದು ಸಮಾಜ ಸೇವೆಯ ಕಾರ್ಯಕ್ರಮಗಳಿಗೆ ನಾನು ಧೈರ್ಯ ತುಂಬುವಂತ ಕೆಲಸ, ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತೀನಿ. ಜೆಸಿಐ ಸಂಸ್ಥೆ ಈಗಾಗಲೇ ಹಲವಾರು ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸಿದ್ದೀನಿ. ಸಸಿ ನೆಡೋ ಕಾರ್ಯಕ್ರಮ ಇರ್ಬೋದು ಅಥವಾ ನಿಮ್ಮ ಅಧಿಕಾರ ಸ್ವೀಕಾರ ಮಾಡುವಂತ ಕಾರ್ಯಕ್ರಮ ಇರ್ಬೋದು. ಜೊತೆಯಲ್ಲಿ ಇವತ್ತು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮದಲ್ಲೂ ಭಾಗವಹಿಸೋದಕ್ಕೆ ನನಗೆ ಹೆಮ್ಮೆ ಅನಿಸ್ತದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇಡೀ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಗ್ರಾಮಗಳಿಗೂ ಸಂಚಾರ ಮಾಡಿ ಅಲ್ಲಿರ್ತಕ್ಕಂಥ ಸಮಾಜದ ಒಂದು ಕಟ್ಟಕಡೆಯ ಪ್ರಜೆಗಳಿಗೂ ಕೂಡ ಉಚಿತ ವೈದ್ಯಕೀಯ ಒಂದು ಸೌಲಭ್ಯವನ್ನ ತಲುಪಿಸೋದು ಕೆಲಸವನ್ನ ತಮ್ಮ ಸಂಸ್ಥೆಯವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಿ ಉತ್ತಮ ಸಾಮಾಜಿಕ ಕಳಕಳಿ ಇಟ್ಟು ಕೆಲಸ ಮಾಡ್ತಾ ಇದ್ದಕ್ಕೆ ಮೊದಲನೇ ಬಾರಿಗೆ ನಿಮಗೆಲ್ಲ ಧನ್ಯವಾದಗಳು ತಿಳಿಸ್ತಾ, ಇವತ್ತು ಕಿದ್ವಾಯಿ ಸಂಸ್ಥೆಯವರು ಮತ್ತು ನಮ್ಮ ಮಿಂಟೋ ಕಣ್ಣಾಸ್ಪತ್ರೆಯವರು ಈ ಹಳ್ಳಿಗೆ ಬಂದು ಅವ್ರದೇ ಆದಂತ ಒಂದು ಯೋಜನೆಯನ್ನ ರೂಪಿಸಿ ಇವತ್ತು ಬಸ್ಸಿನ ಮೂಲಕ ಇನ್ನೂ ಬೇರೆ ಆಸ್ಪತ್ರೆಯವರು ಬರೋರು ಇದಾರಂತಿಲ್ಲಿ. ಸಮಯ ಅಭಾವದಿಂದ ನಾನು ಬೆಳಗ್ಗೆ ಬೇಗ ಬಂದು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿಕೊಟ್ಟು ಹೋಗ್ತೀನಿ ಅಂತೇಳಿ ನಾನು ಅಧ್ಯಕ್ಷರ ಹತ್ರ ಕೇಳ್ಕೊಂಡಾಗ, ಆಯ್ತು, ತಾವು ಎಷ್ಟು ಬೇಗ ಬಂದ್ರೆ ಅಷ್ಟು ಬೇಗ ಒಳ್ಳೇದು ಅಂತ ಹೇಳಿದ್ರು. ಆದ ಕಾರಣ ಇವತ್ತು ಬಂದು ಬೇಗ ನಾನು ಕಾರ್ಯಕ್ರಮ ನಡೆಸ್ಕೊಟ್ಟು ಇಲ್ಲಿಂದ ನಿರ್ಗಮಿಸಬೇಕಾಗಿದೆ. ತಾವೆಲ್ಲ ಈ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ನಾನು ತಿಳಿಸೋದೇನೆಂದ್ರೆ, ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಅದನ್ನ ಸದುಪಯೋಗ ಪಡಿಸ್ಕೊಬೇಕು. ಮತ್ತೆ ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಈ ಒಂದು ಪ್ರಚಾರದ ಮೂಲಕ ಇಲ್ಲಿ ಆರೋಗ್ಯ ತಪಾಸಣೆ ಮಾಡಿಸ್ಕೊಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನನಗೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿ ಉದ್ಘಾಟನೆ ಮಾಡ್ಸಕ್ಕೆ ಅನುವು ಮಾಡಿಕೊಟ್ಟಂತ ಈ ಜೆಸಿಐ ಸಂಸ್ಥೆಯ ಎಲ್ಲ ಮುಖ್ಯಸ್ಥರಿಗೂ, ಅಧ್ಯಕ್ಷರಿಗೂ ಮತ್ತೆ ವೈದ್ಯರಿಗೂ ವೈದ್ಯ ಸಿಬ್ಬಂದಿಯವರಿಗೂ ನಾನು ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ಕ್ಯಾನ್ಸರ್ ತೋರ್ಸ್ಕೊಂಡ್ರೆ ಬಂದ್ಬಿಡುತ್ತೆ ಒಂದು.
ಅಧ್ಯಕ್ಷನಾದ ನಾನು ಈ ಒಂದು ಕ್ಯಾನ್ಸರ್ ಅವೇರ್ನೆಸ್ ಮತ್ತು ಹೆಲ್ತ್ ಚೆಕಪ್ ಅನ್ನು ಅಸ್ತಿತ್ವಕ್ಕೆ ತರುತ್ತಿದ್ದೇನೆ. ಮೊದಲಿಗೆ ಜೆಸಿ ವಾಣಿ.
ಉದ್ದೇಶವನ್ನು ನೀಡುತ್ತದೆ.
ಮಾನವ ಸಹೋದರತೆಯು ರಾಷ್ಟ್ರಗಳ ಸಾರ್ವಭೌಮತೆಯನ್ನು ಮೀರಿದೆ. ಸ್ವತಂತ್ರ ಜನರು ಸ್ವತಂತ್ರ ಉದ್ಯಮದಿಂದ ಆರ್ಥಿಕ ನ್ಯಾಯವನ್ನು ಉತ್ತಮವಾಗಿ ಸಾಧಿಸಬಲ್ಲರು. ಸರ್ಕಾರವು ಕಾನೂನು ಆಧಾರಿತವಾಗಿರಬೇಕೇ ಹೊರತು ವ್ಯಕ್ತಿಗಳ ಆಧಾರಿತವಾಗಿರಬಾರದು. ಜಗತ್ತಿನ ಶ್ರೇಷ್ಠ ಸಂಪತ್ತು ಮಾನವನ ವ್ಯಕ್ತಿತ್ವದಲ್ಲಿ ಅಡಗಿದೆ ಹಾಗೂ ಮಾನವ ಕುಲದ ಸೇವೆಯೇ ಜೀವನದ ಅತ್ಯುತ್ತಮ ಕಾರ್ಯ ಹೀಗೆಂದು ನಾವು ನಂಬುತ್ತೇವೆ.
ಈ ಶಿಬಿರದಲ್ಲಿ ಜೆಸಿಐ ಸಂಸ್ಥೆಯ ವಲಯ ಉಪಾಧ್ಯಕ್ಷೆ ಯಶಸ್ವಿನಿ ಮಾತನಾಡುತ್ತಾ,
ಕಾಯಿಲೆ ಆಗಿರೋದ್ರಿಂದ ಅದಕ್ಕೆ ಬೇಗ ಮೆಡಿಸಿನ್ ಕೊಟ್ರೆ ಅದರಿಂದ ವಾಸಿ ಆಗ್ಬೋದು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನ ವೀಣಾ ಕೃಷ್ಣಮೂರ್ತಿ ಅವರು ತನ್ನ ಹಸ್ಬೆಂಡ್ ಜೊತೆ ಸೇರಿ ಆಯೋಜನೆ ಮಾಡಬೇಕು ಅಂತ ನಿಮ್ಮೆಲ್ಲರಿಗೋಸ್ಕರ ಆಯೋಜನೆ ಮಾಡಿದ್ದಾರೆ. ಆ ಭಗವಂತ ಆ ದಂಪತಿಗಳಿಗೆ, ಆ ಕುಟುಂಬಕ್ಕೆ ಇನ್ನೂ ಹೆಚ್ಚಿನದಾಗಿ ಮಾಡುವಂತ ಶಕ್ತಿ ಕೊಡ್ಲಿ ಅಂತ ನಿಮ್ಮೆಲ್ಲರ ಪರವಾಗಿ ನಾನು ಹಾರೈಸ್ತಾ ಇದ್ದೀನಿ. ಇಂಡಿಯಾದ ಸಮಾಜ, ದೇಶ ಒಂದು ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಉತ್ತಮ ನಾಗರಿಕರ ಅವಶ್ಯಕತೆ ತುಂಬಾ ಇರುತ್ತೆ. ಸೊ ಅಂತ ಒಂದು ಉತ್ತಮ ನಾಗರಿಕರನ್ನ ಸಮಾಜಕ್ಕೆ ಕೊಡುಗೆಯನ್ನಾಗಿ ಕೊಡುವಂತ ಸಂಸ್ಥೆ ಈ JCI ಸಂಸ್ಥೆ. ಇಲ್ಲಿ ಸಾಕಷ್ಟು ಜನಕ್ಕೆ JCI ಬಗ್ಗೆ ಗೊತ್ತಿದೆ, ಸಾಕಷ್ಟು ಜನಕ್ಕೆ ಅದ್ರ ಬಗ್ಗೆ ಗೊತ್ತಿಲ್ಲ. ಪರಿಪೂರ್ಣ ವ್ಯಕ್ತಿಯನ್ನಾಗಬೇಕು, ಒಬ್ಬ ವ್ಯಕ್ತಿಯ ಸರ್ವತೋಮುಖ ಬೆಳವಣಿಗೆಗೆ ಬೇಕಾಗುವಂತಹ ಜ್ಞಾನ, ಕೌಶಲ್ಯ, ಉತ್ತಮ ಮನೋಭಾವಗಳನ್ನ ಕೊಡೋದ್ರ ಜೊತೆಗೆ ನಮ್ಮ ಟ್ಯಾಲೆಂಟ್ಸ್ ಏನಿದೆ, ನಮ್ಮಲ್ಲಿರುವಂತಹ ಕಲೆಗೆ ಒಂದು ಅತ್ಯುತ್ತಮವಾದ ವೇದಿಕೆಯನ್ನ ಕೊಡುವಂಥದ್ದು JCI organisation. ಈ ಸಂದರ್ಭದಲ್ಲಿ ನನ್ನ ಜೀವನದಲ್ಲಿ ನಡೆದಂತ ಒಂದೇ ಒಂದು ಘಟನೆನ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನಾನು 2017ರಲ್ಲಿ ಇದೇ ತರ ಕೃಷ್ಣಮೂರ್ತಿ ಅವ್ರ ತರ ಅಧ್ಯಕ್ಷೆ ಆಗಿದ್ದೆ, JCI Tumakuru metro ಅಂತ ತುಮಕೂರಿನಲ್ಲಿ. ಆಗ ನನ್ನಲ್ಲೂ ಏನೋ ನಾನು ಆರಾಮಾಗಿ ಹೀಗೆ ಇದ್ದೆ, ಹಿಂಗೆ ಓಡಾಡ್ಕೊಂಡಿದ್ದೆ. ಇಂಥದೇ ಒಂದು ಕಾರ್ಯಕ್ರಮ ಸೆಪ್ಟೆಂಬರ್ ತಿಂಗಳಲ್ಲಿ ಆಯೋಜನೆ ಆಗಿತ್ತು. ನಾನು ಹೋಗಿ ಕೂತೆ ಆ ಕಾರ್ಯಕ್ರಮದಲ್ಲಿ, ಮಾಡ್ತಾ ಇದ್ವಿ. ಡಾಕ್ಟರ್ಗಳು ಬಂದಿದ್ರು, ಹೀಗೇನೆ ಅವ್ರು ಒಂದಷ್ಟು ಇನ್ಫಾರ್ಮೇಶನ್ ಕೊಡ್ತಾ ಇದ್ರು. ನಾವೆಲ್ಲ ಉದಾಸೀನ ಮಾಡ್ತೀವಿ. ಇವತ್ತು ಹೆಲ್ತ್ ಚೆಕಪ್ ಕ್ಯಾಂಪ್ ಬಂದಿದ್ರೆ ನಮ್ಗೆ ನಾವು ಚೆನ್ನಾಗಿದ್ದೀವಿ, ನಮ್ಗೇನ್ ಅವಶ್ಯಕತೆ ಇಲ್ಲ ಅನ್ಕೊಂತೀವಿ. ಖಂಡಿತ ಅದು ತಪ್ಪು. ಹಿಂಗೆ ಡಾಕ್ಟರ್ಗಳು ಹೇಳುವಾಗ ಹೌದು ನನ್ಗೂ ಹೊಟ್ಟೆ ತಳ್ಸುತ್ತೆ, ಹೌದು ನನ್ಗೂ ಯಾಕೋ ಒಂಥರ ಆಗುತ್ತೆ, ಯಾಕೋ ಸುಸ್ತಾಗುತ್ತೆ, ಲೇಸಿನೆಸ್ ಇದೆ, ನಿದ್ದೆ ಮಾಡ್ತೀನಿ, ಅವ್ರು ಹೇಳೋದೆಲ್ಲ ನನ್ಗೂ ಫೀಲ್ ಆಗ್ತಾ ಇತ್ತು. ಹೊಟ್ಟೆ ಹಸುವು ಅನ್ನೋದೇನ್ ದೊಡ್ಡ ಕಾಯಿಲೆ ಅಂತ ನಾವ್ ಯಾರು ಅನ್ಕೊಳ್ಳಲ್ಲ. ಹೊಟ್ಟೆ ತೊಳ್ಸೋದು ಗ್ಯಾಸ್ಟ್ರಿಕ್ ಅನ್ಕೊಂತೀವಿ, ನಿದ್ದೆ ಅಂದ್ರೆ ನಿದ್ದೆ ಬರುತ್ತೆ ಅನ್ಕೊಂತೀವಿ ಅಷ್ಟೇ. ಅವ್ರೆಲ್ಲ ಹೇಳುವಾಗ ನನ್ಗೆಲ್ಲೋ ಅನ್ನಿಸ್ತು, ನನ್ಗೂ ಇದೆಲ್ಲ ಆಗುತ್ತೆ ಅಂತ ಆ ಡಾಕ್ಟರ್ ಹತ್ರ ಹೋಗಿ ಹೇಳಿದಾಗ ನಾಳೆ ಕ್ಲಿನಿಕ್ಗೆ ಬನ್ನಿ ಅಂದ್ರು. ಕ್ಲಿನಿಕ್ ಅಲ್ಲಿ ಹೋಗಿ ಒಂದು blood test, checkup, cancer checkup ಎಲ್ಲ ತುಂಬಾ ಎಕ್ಸ್ಪೆನ್ಸಿವ್, ತುಂಬಾ ಅವ್ರು ಅಲ್ಲಿಂದ ಬಂದಿದ್ದಾರೆ ಅಂದ್ರೆ ತುಂಬಾ ಕಾಸ್ಟ್ಲಿ ಅದು. ಚೆಕ್ ಮಾಡಿಸಿದಾಗ ನನಗೆ ಗೊತ್ತಾಗಿದ್ದು ನಾನು ಕ್ಯಾನ್ಸರ್ ಕಾಯಿಲೆಗೆ ಒಳಗಾಗಿದ್ದೀನಿ ಅಂತ. 6 ತಿಂಗಳಾಗಿದೆ ನನಗೆ ಶುರುವಾಗಿ, ಅದ್ ಯಾವ ಸುಳಿವು ನನ್ಗಿರ್ಲಿಲ್ಲ. ಇಂಥ ಒಂದು ಸಂದರ್ಭದಲ್ಲಿ ನನಗೆ ಜೀವನ ಕೊಟ್ಟಿದ್ದು ಜೊತೆಗೆ ಜೀವನ ಕೊಟ್ಟಿದ್ದು JCI ಸಂಸ್ಥೆ ಅಂತ ನಾನು ಯಾವಾಗ್ಲೂ ಚಿರಋಣಿಯಾಗಿರ್ಬೇಕು ಈ ಸಂಸ್ಥೆಗೆ. ಟ್ರೀಟ್ಮೆಂಟ್ ತಗೊಳ್ಳುವಾಗ ಯಾವುದೇ ರೀತಿಯಂತ ಮಾರ್ಗದರ್ಶನ ಇರ್ಬೋದು, ಸಹಕಾರ ಇರ್ಬೋದು ಕೊಡೋದಕ್ಕೆ ನಮ್ಮ ಅಧ್ಯಕ್ಷರು ಮುಂದೆ ಬರ್ತಾರೆ. ಅವರು ಖಂಡಿತ ಎಲ್ಲರ ಜೊತೆ ಇರ್ತಾರೆ. ಇದಷ್ಟೇ ಅಲ್ಲದೆ ಇಡೀ ಈ 8 ತಿಂಗಳಲ್ಲಿ ಹತ್ತಾರು ಕಾರ್ಯಕ್ರಮಗಳು, ನೂರಾರು ಇಂಥ ಜನಪರ ಕಾರ್ಯಕ್ರಮಗಳನ್ನ ನಮ್ಮ ಕೃಷ್ಣಮೂರ್ತಿ ಅವರು ಮಾಡಿದ್ದಾರೆ. ನಿಜಕ್ಕೂ JCI ದೇವನಹಳ್ಳಿಯ ಕೀರ್ತಿಯನ್ನ ನಮ್ಮ JCI ಮಟ್ಟದಲ್ಲಿ.
ಈ ಶಿಬಿರದ ಕಾರ್ಯಕ್ರಮದಲ್ಲಿ ಜೆಸಿಐ ದೇವನಹಳ್ಳಿ ಡೈಮಂಡ್ ವಲಯ 14 ಜೆಸಿಐ ಅಧ್ಯಕ್ಷ ಎಂ ಕೃಷ್ಣಮೂರ್ತಿರವರು ಮಾತನಾಡಿದರು.
ಈ ಮಟ್ಟಕ್ಕೆ ಬಂದು ನಮ್ಮ ಊರಲ್ಲಿ ಹೆಲ್ತ್ ಕ್ಯಾಂಪ್ ಮಾಡಬೇಕಂದ್ರೆ ಕಾರಣ JCIನೇ. JCIಯಿಂದ ಸುಮಾರು ವಿಷಯ ತಿಳ್ಕೊಂಡಿದ್ವಿ. ಒಂದೇ ಅಲ್ಲ, ನಮ್ಮ ಬಿಸ್ನೆಸ್ ಇಂಪ್ರೂವ್ ಆಗಿದೆ. ಇಡೀ ಇಂಡಿಯಾ ಲೆವೆಲಲ್ಲಿ, ವರ್ಲ್ಡ್ ಲೆವೆಲಲ್ಲಿ ನಾವು ಫ್ರೆಂಡ್ಸ್ ಆಗಿದೆ JCIಯಿಂದ. ಫಸ್ಟ್ ಅದನ್ನ ಇಷ್ಟಪಡ್ತೀನಿ. ಎಲ್ಲದಕ್ಕೂ ಇದೆಲ್ಲ ಮಾಡಬೇಕಾದ್ರೆ JCI ಕಾರಣ. ಈ ಒಂದು ಹೆಲ್ತ್ ಕ್ಯಾಂಪ್ ಏನು ಉದ್ದೇಶ ಅಂದರೆ, ಎಲ್ಲ ಹಳ್ಳಿ ಜನ ಎಲ್ಲ ಗೊತ್ತು ನೀವು ಎಲ್ಲರಿಗೂ, ಎಲ್ಲ ರೈತರು ಕೆಲಸ ಕೆಲಸ ಕೆಲಸ, ಹುಷಾರಿಲ್ಲ ಅಂದ್ರೂ ಹಾಸ್ಪಿಟ್ಲ್ ಹೋಗಲ್ಲ. ಇಬ್ಬರು ನಾಳೆ ನೋಡೋಣ ನಾಡ್ದು ನೋಡ್ಕೊಂಡು ಅಂತ ಎಲ್ಲ ಹೈ ಸ್ಟೇಜ್ ಹೊಟ್ಟೋಗ್ತೈತೆ, ಯಾವಾಗ ಹಾಸ್ಪಿಟ್ಲ್ ಹೋಗ್ತಾರೆ, ಏನು ಮಾಡೋಕ್ಕಾಗಲ್ಲ. ಹಂಗಾಗಿ ನಾವು ಏನು ಮಾಡಿದ್ವಿ ಅಂದರೆ, ನಮ್ಮ JCI ಕಡೆಯಿಂದ ಕಿದ್ವಾಯಿ ಹಾಸ್ಪಿಟ್ಲ್, ಕಿದ್ವಾಯಿ ಕ್ಯಾನ್ಸರು, ಮತ್ತು ಮಿಂಟೋ ಕಣ್ಣು ಹಾಸ್ಪಿಟ್ಲು, ಕಣ್ಣಿದೆ, ಕಣ್ಣು ಸ್ಪೆಕ್ಸ್, ಕಣ್ಣು ಚೆಕಪ್ ಇದೆ. ಮತ್ತು ಈ ಒಂದು ಇದರಲ್ಲಿ ಕಣ್ಣು ಡೊನೇಟ್ ಸಹ ಇದೆ. ಇಷ್ಟಪಡೋರು ಯಾರು ಡೊನೇಟ್ ಮಾಡ್ಬೋದು. ಅದರಿಂದ ಸುಮಾರು ಜನಕ್ಕೆ ಮಾತ್ರೆ ಕೊಟ್ಟಿದ್ದೀವಿ. ಸುಮಾರು ಒಂದು 3000 ಪಾಂಪ್ಲೆಟ್ ಕೊಟ್ಟಿದ್ದೀವಿ. ಆಟೋ ಅನೌನ್ಸ್ ಮಾಡಿಸಿದ್ದೀವಿ. ಸುಮಾರು ಒಂದು 10 ಹಳ್ಳಿ ಅನೌನ್ಸ್ ಮಾಡಿಸಿದ್ದೀವಿ. ನಮ್ಮ ಪಂಚಾಯತಿ ಏನಿದೆ, ಪಂಚಾಯತಿ ವ್ಯಾಪ್ತಿ ಬಿಟ್ಟು ಬೇರೆ ಕಡೆನೂ ಮಾಡಿಸಿದ್ದೀವಿ. ಎಲ್ಲ ಜನಕ್ಕೂ ಉಪಯೋಗ ಆಗಬೇಕಿದು. ಬರೀ ನಮ್ಮ ಹಳ್ಳಿಗೆ ಒಂದಕ್ಕಲ್ಲ, ಅಕ್ಕಪಕ್ಕ ಹಳ್ಳಿಗೆಲ್ಲ ಮತ್ತು ವಿಜಯಪುರ ಟೌನು, ನಮ್ಮ JCI ಸಂಸ್ಥೆ ಎಲ್ಲೆಲ್ಲಿದೆ ಅಲ್ಲೆಲ್ಲ ನಾವು ಅನೌನ್ಸ್ ಮಾಡಿಸಿದ್ದೀವಿ. ಎಲ್ಲರಿಗೂ ಉಪಯೋಗ ಆಗಬೇಕು. ಈಗ ಅವ್ರದ್ದು ಏನಿಲ್ಲ ಅಂದರೆ ಒಂದು 1000 ಜನ ಬಂದರೂ ಟ್ರೀಟ್ಮೆಂಟ್ ಕೊಡ್ತಾರೆ. ಎಲ್ಲ ಫ್ರೀ ಟ್ರೀಟ್ಮೆಂಟು ಮತ್ತು ಮೆಡಿಸಿನು ಫ್ರೀ ಇದೆ. ಜಾಸ್ತಿ ಏನಾದರೂ ಇದ್ದರೆ ಅವರು ಟ್ರೀಟ್ಮೆಂಟ್ ಸ್ಲಿಪ್ಪರ್ ಕೊಡ್ತಾರೆ. ಅಲ್ಲಿ ಹೋದ್ರೆ ಅಲ್ಲಿ ಕಡಿಮೆ ಟ್ರೀಟ್ಮೆಂಟ್ ಕೊಡ್ತಾರೆ. ಅವ್ರು ಹೇಳ್ತಾರೆ, ನಿಮ್ಮೂರಲ್ಲಿ ನಾವು ಕ್ಯಾಂಪ್ ಮಾಡಿದ್ರೆ ದುಡ್ಡೇ ಬೇಡ, ನಾವು ಫ್ರೀ ಆಪ್ರೇಷನ್ ಎಲ್ಲ ಫ್ರೀ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದೊಂದು ನಾವು ಹಾಸ್ಪಿಟ್ಲ್ ಸಪ್ತಗಿರಿ ಮತ್ತು ಈ ಕಿದ್ವಾಯಿ ಮತ್ತು ಮಿಂಟೋ ಕಣ್ಣು ಹಾಸ್ಪಿಟ್ಲು ಅವ್ರು ನಾವು ಮೆಚ್ಕೊಬೇಕು. ಹೇಳಿದ್ದಾರೆ, ನಿಮ್ಮೂರಲ್ಲಿ ಏನಕ್ಕೆ ಇದ್ರಲ್ಲಿ ನಾವು ಫ್ರೀ ಮಾಡ್ಕೊಡ್ತೀವಿ ಈ ಕ್ಯಾಂಪ್ ಮುಖಾಂತರ ಅಂತ ನಮಗೊಂದು ಭರವಸೆ ಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮ ಸಪ್ತಗಿರಿ ಹಾಸ್ಪಿಟಲ್ ಅವ್ರು ಬಂದಿದ್ದಾರೆ. ಅವರು ಸಹ ಈಗ ಸ್ಕಿನ್ನು, ENT ಮತ್ತು ಮೂಳೆ ಡಾಕ್ಟ್ರು.
ಈ ಸಮಯದಲ್ಲಿ ನಿಕಟಪೂರ್ವ ಅಧ್ಯಕ್ಷ ತಿಲಕ್ ಕುಮಾರ್, ಕಾರ್ಯದರ್ಶಿ ಸುಂದರೇಶ್, ಯೋಜನಾ ನಿರ್ದೇಶಕ ಸುರೇಶ್, ವೀಣಾ ಕೃಷ್ಣಮೂರ್ತಿ, ರುದ್ರೇಶ್ ಮೂರ್ತಿ, ಜೆಸಿ ಪ್ರಶಾಂತ್, ಜೆಸಿ ಜಯಕೃಷ್ಣ, ವೈದ್ಯರಾದ ಸಾಯಿ ನಾಗಶ್ರೀ, ಶ್ರೇಯಾ ಮತ್ತು ಗ್ರಾಮದ ಮುಖಂಡರಾದ ನಾರಾಯಣಸ್ವಾಮಿ ಹಾಗೂ ಜನಸಾಮಾನ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆರೋಗ್ಯ ತಪಾಸಣೆಯನ್ನ ಮಾಡಿಕೊಂಡರು.
మేడం,
ಈ ಶಿಬಿರದಲ್ಲಿ ಕ್ಯಾನ್ಸರ್ ಮತ್ತು ಸಾಮಾನ್ಯ ರೋಗ, ಹೃದಯ ತಪಾಸಣೆ, ECG, BP, sugar, piles, hernia, appendicitis, ಮೂಳೆ ಮತ್ತು ಕೀಲು ರೋಗ, ಸ್ತ್ರೀ ರೋಗ ಮತ್ತು ಪ್ರಸೂತಿ ತಪಾಸಣೆ, ಕಿವಿ, ಮೂಗು, ಗಂಟಲು ತಪಾಸಣೆ ಹಾಗೂ ಕಣ್ಣಿನ ತೊಂದರೆಗಳನ್ನು ತಪಾಸಣೆ ಮಾಡಿಕೊಂಡರು.
మీరు మా దగ్గరకు వస్తే పరీక్ష చేసి దాన్ని బట్టి మేము మిమ్మల్ని కిద్వాయికి రిఫర్ చేస్తాము. అక్కడ మా పబ్లిక్ రిలేషన్ ఆఫీసర్ మిమ్మల్ని గైడ్ చేసి నెక్స్ట్ ట్రీట్మెంట్ తీసుకెళ్తారు. ఇక్కడైతే ఎక్స్రే, బ్లడ్ టెస్ట్, మేము చేసే ఎగ్జామినేషన్ మాత్రమే ఉంది. సో గర్భాశయ క్యాన్సర్, బ్రెస్ట్ క్యాన్సర్కి మాత్రం మేము ప్రొవైడ్ చేయగలుగుతాం. మేల్స్ ప్రోస్టేట్ క్యాన్సర్, ఇంకేదైనా ప్రాబ్లం ఉన్నా we can see in the bus. ఈ సర్వీసెస్ మాత్రమే ఇక్కడ వరకు వచ్చాయి. మీరు ఇంకేమైనా పెద్దది ఉంటే we'll write a card and we'll refer to you Kidwai and we will see there. So just inform them that we'll see there.
Thank you.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.